Hi friends, Mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಬಂದು ಇವತ್ತು ನಮ್ಮೂರು ಸ್ಕೂಲ್ ಹತ್ರ ಬಂದಿದ್ದೀರಿ. ನಮ್ಮೂರು ಬಂದು ಟಿ ವಡ್ಡಹಳ್ಳಿ ಅಂತ, ಕೈವಾರ ಹೋಬಳಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬರುತ್ತೆ ಈ ಊರು. ನಮ್ಮದು ಒಂದು ಚಿಕ್ಕ ಹಳ್ಳಿ. ನಮ್ಮೂರಲ್ಲಿ ಒಂದು ನೂ ಇನ್ನೂರ ಐವತ್ತು ಮನೆಗಳಿದ್ದಾವೆ ಅಷ್ಟೇ. ನಮ್ಮದು ಒಂದು ಚಿಕ್ಕ ಹಳ್ಳಿ ಆಗಿರೋದ್ರಿಂದ ಎಲ್ಲ ಕೆಲಸನೂ ನಾವು ಅಡ್ಜಸ್ಟ್ ಮಾಡಿಕೊಂಡು ಹುಡುಗರೆಲ್ಲ ನಾವೇ ಮಾಡ್ಕೊತೀರಿ. ಒಂದು ಗಣೇಶ ಕೂರಿಸ್ಬೇಕಂದ್ರೆ ಈ ಸ್ಕೂಲ್ ಹತ್ರನೇ ಪರ್ಮಿಷನ್ ತಗೊಂಡು ಇಕ್ಕೊಂತೀರಿ. ಮತ್ತು ಈಗ ಆಗಸ್ಟ್ ಹದಿನೈದು ಮತ್ತು ಕನ್ನಡ ರಾಜ್ಯೋತ್ಸವ ಈ ಥರ ಫಂಕ್ಷನ್ಗಳಿಗೆಲ್ಲ ನಾವೇ ಬಂದು ಇಲ್ಲಿ ಸಪೋರ್ಟ್ ಮಾಡ್ತೀರಿ. ವರ್ಷ ವರ್ಷನೂ ಇದೇ ಥರ ಮಾಡ್ತಾ ಇದ್ರಿ, ಆದರೆ ಅವಾಗ ವಿಡಿಯೋ ಮಾಡ್ತಿರ್ಲಿಲ್ಲ. ಈ ವರ್ಷ ನಿಮ್ಗೆ ತೋರಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಏನು ಅಂತ ಕಾಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ. ಇಲ್ಲಿ ಬಂದು ಒಂದರಿಂದ ಐದನೇ ತರಗತಿವರೆಗೂ ನಮ್ಮೂರಲ್ಲೇ ಇರುತ್ತೆ ಸ್ಕೂಲು. ಮತ್ತು ಐದರಿಂದ ಸೆಕೆಂಡ್ ಪಿ ಯುವರೆಗೂ ತಲಗವಾರದಲ್ಲಿರುತ್ತೆ. ಇಲ್ಲಿಂದ ಮೂರು ಕಿಲೋಮೀಟರ್ ಆಗುತ್ತೆ. ಮತ್ತು ಅಲ್ಲಿಂದ ಮೇಲೆ ಓದಬೇಕು ಅಂದರೆ ನಾವು ಅಲ್ಲಿಂದ ಚಿಂತಾಮಣಿಗೆ ಹೋಗ್ಬೇಕಾಗುತ್ತೆ. ನಮಗೆ ಚಿಂತಾಮಣಿ ಇಲ್ಲಿಂದ ಹದಿನೇಳು ಕಿಲೋಮೀಟರ್ ಆಗುತ್ತೆ. ಈಗ ಬನ್ನಿ, ಫಂಕ್ಷನ್ ಸ್ಟಾರ್ಟ್ ಆಗೈತೆ. ಚಿಕ್ಕ ಮಕ್ಕಳು ಪೂಜೆ ಮಾಡಿ ಸ್ಟಾರ್ಟ್ ಮಾಡ್ತಾರೆ ಫಂಕ್ಷನ್ನು. ನಮ್ಮೂರು ಆಂಧ್ರಾಗೆ ಹತ್ರ ಇರೋದ್ರಿಂದ ನಿಮಗೆ ಅಲ್ಲಲ್ಲಿ ಸ್ವಲ್ಪ ತೆಲುಗು ಕೇಳಿಸುತ್ತೆ. ಈ ಒಂದು ವಿಡಿಯೋದಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಹಂಗೆ. ಚಿಕ್ಕ ಮಕ್ಕಳಾದರೂ ತುಂಬ ಚೆನ್ನಾಗಿ ಭಾಷಣ ಮಾಡಿದ್ದಾರೆ ಮತ್ತು ಡಾನ್ಸುಗಳು ಮಾಡಿದ್ದಾರೆ ಚೆನ್ನಾಗಿ. ಇವೆಲ್ಲ ಕಲ್ಸ್ಕೊಟ್ಟಂತ ನಮ್ಮ ಮಾಸ್ಟರ್ಗೆ ನಮ್ಮ ಅಭಿನಂದನೆಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ ವಿಡಿಯೋದಲ್ಲಿ. ಆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದಿರ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ವಿಡಿಯೋ.
ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಅದೇ ರೀತಿ ನಮ್ಮ ಶಮೀವುಲ್ಲಾ ಸರ್ ಅವರು ಜಿಲ್ಲಾ ಅತ್ಯುತ್ತಮ ಶಿಕ್ಷಕರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಅವರು ಉತ್ತಮವಾಗಿ ಕೆಲಸ ನಿರ್ವಹಿಸಿರೋದಕ್ಕೆ ಜಿಲ್ಲಾ ಉತ್ತಮ ಶಿಕ್ಷಕರಾಗಿ ಗುರುತಿಸ್ಕೊಂಡಿದ್ದಾರೆ. ಅದೇ
ಉಪಾಧ್ಯಾಯರೇ, ಪ್ರೀತಿಯ ಗುರುಗಳೇ, ಪೋಷಕರೇ ಹಾಗೂ ನನ್ನ ನೆಚ್ಚಿನ ಗೆಳೆಯರೇ, ಎಲ್ಲರಿಗೂ ಶುಭೋದಯ. ಮೊದಲಿಗೆ ನಿಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಕೋರುತ್ತೇನೆ. My name is Abhira. Today is fifteenth August, our Independence Day.
ತಿಂಗಳ ಬೆಳಕಿನಲ್ಲಿ ನಮ್ಮ ಶಾಲಾ ಹಬ್ಬಕ್ಕೆ ಆಗಮಿಸಿರುವ ನಮ್ಮೆಲ್ಲರ ಪ್ರೀತಿಯ ಪೋಷಕ ಬಂಧುಗಳೇ ಹಾಗೂ ಊರ ಪರ ಊರ ಮಹನೀಯರೇ, ನಿಮಗೆಲ್ಲರಿಗೂ ನಮ್ಮ ಪ್ರೀತಿಯ ಸ್ವಾಗತ, ಸುಸ್ವಾಗತ.
ಸಂಭ್ರಮದ ಶುಭ ದಿನಕ್ಕೆ ಆಗಮಿಸಿರುವ ನಿಮ್ಮನ್ನು ಆರನೇ ತರಗತಿಯ ವಿದ್ಯಾರ್ಥಿಗಳಾದ ನಾವು ನೃತ್ಯದ ಮೂಲಕ ಸ್ವಾಗತಿಸಲಿದ್ದೇವೆ.
ನೋಡಿ, ಈಗ ನಿಮ್ಮ ಮುಂದೆ ನಮ್ಮ ಸ್ವಾಗತ ನೃತ್ಯ.
ಸಸ್ಸನಿ ಸಸ್ಸನಿ ಗರಿ ನಿ ಸಾ ಸಸ್ಸನಿ ಸಸ್ಸನಿ ಪಮಗನಿ ಪ ಸಸ್ಸನಿ ಸಸ್ಸನಿ ಗರಿ ನಿ ಸಾ ಸಸ್ಸನಿ ಸಸ್ಸನಿ ಪಮಗನಿ ಪ. ಮುದದಿನ ಮನವೇ ನಲಿದಾಡು, ಇಂದು ಸಂಭ್ರಮದ ಸುದಿನ. ಹೂಮಳೆ ಸುರಿಸಿ ಸುವಾಸಿ ಹಾಡು, ಇಂದು ಸುಮಧುರ ಸುಸಮಯ. ನಲಿ ನಲಿದು ಹೆಜ್ಜೆ ತಾಳದಿಂದ, ನಗು ಚೆಲ್ಲಿ ಪ್ರೀತಿ ಪ್ರೇಮದಿಂದ, ಸ್ವಾಗತ ಕೋರು ನೀ ಮನವೇ, ಸ್ವಾಗತ ಕೋರು ನೀ. ಸುಸ್ವಾಗತ, ಸುಸ್ವಾಗತ, ಸ್ವಾಗತ, ಸುಸ್ವಾಗತ.
सांसों की सरगम गाए सुस्वागतम, सांसों की सरगम गाए सुस्वागतम, शुभ स्वागतम, शुभ स्वागतम, शुभ स्वागतम, शुभ स्वागतम। सांसों की सरगम गाए सुस्वागतम, सांसों की सरगम गाए सुस्वागतम, शुभ स्वागतम, शुभ स्वागतम, शुभ स्वागतम, शुभ स्वागतम। आ आ
मोतियन की माला गूंथे हृदय कमल के फूल खिलाए।
मन मोतियन की माला गूंथे, हृदय कमल के फूल खिलाए, प्रेम रंग रंगोली सजाए, प्रेम रंग रंगोली सजाए।